Hello friends, welcome back to my channel. Happy Christmas holidays. ನಾನೀಗ ನನ್ನ ಗ್ರ್ಯಾಂಡ್ ಪೇರೆಂಟ್ಸ್ ಮನೆಗೆ ಬಂದಿದ್ದೀನಿ, ತೋಟಕ್ಕೆ ಬಂದಿದ್ದೀನಿ, ಬದನೆಕಾಯಿ ಕಿತ್ಕೊಳ್ಳಕ್ ಬಂದಿದ್ದೀನಿ. ಅಯ್ಯೋ ಶಟ್, ಇದು ಬದನೆಕಾಯಿ ಎಲ್ಲ ಬೆಂಡೆಕಾಯಿ ನೋಡಿ. ನೋಡಿ ಫ್ರೆಂಡ್ಸ್, ಇದು ತೊಗರಿ ಬೆಳೆದ ಕಾಯಿ, ತೊಗರಿ ಕಾಯಿ. ನೀವು ಎಂಜಾಯ್ಮೆಂಟ್ ಮಾಡ್ಬೇಕಂದ್ರೆ ನಿಮ್ ಗ್ರ್ಯಾಂಡ್ ಪೇರೆಂಟ್ಸ್ ಮನೆಗೆ ಹೋಗಿ ಎಂಜಾಯ್ ಮಾಡಿ, ಮತ್ತೆ ತೋಟಕ್ಕೆಲ್ಲ ಹೋಗಿ. ನಾನಂತೂ ತುಂಬಾ ಖುಷಿಯಾಗಿದ್ದೀನಿ, ಎಂಜಾಯ್ ಮಾಡ್ತಿದ್ದೀನಿ. ನೀವು ಎಂಜಾಯ್ ಮಾಡ್ಬೇಕಾದ್ರೆ ನಿಮ್ ಗ್ರ್ಯಾಂಡ್ ಪೇರೆಂಟ್ಸ್ ಮನೆಗೆ ಹೋಗ್ಬಿಡಿ.
Let's go.
ಹುಳುಗಳಿದಾವೆ.
ಹುಳ ಏನು ಮಾಡಲ್ಲ ಬಿಡು. ಆ?
ಈ ಹುಳ ಅಮ್ಮಿ, ಇಲ್ಲಿ ಹುಳುಗಳಿದಾವೆ.
ಅದು ಹುಳ ಅಲ್ಲ ಬಂಗಾರ, ಇರುವೆ. ಆ್ಯಂಟ್ಸ್.
ನೋಡಿ ಫ್ರೆಂಡ್ಸ್, ಇದು ಹೀರೆಕಾಯಿ. ಇಂಗ್ಲಿಷ್ ಅಲ್ಲಿ ಇದನ್ನ ರಿಚ್ ಗಾರ್ಡ್ ಅಂತ ಹೆಸರಿಟ್ಟಿರ್ತಾರೆ. ಓ, ನಂಗನ್ಸುತ್ತೆ ಇದಕ್ಕೆ ತುಂಬಾ ದುಡ್ಡಿರುತ್ತೆ, ಅದಕ್ಕೆ ರಿಚ್ ಅಂತ ಹೆಸರಿಟ್ಕೊಂಡಿದೆ. ನೋಡಿ ಫ್ರೆಂಡ್ಸ್, ಇದು ಬೀನ್ಸು. ತಗೊಳ್ಳಿ ಫ್ರೆಂಡ್ಸ್, ನಿಮ್ಮಮ್ಮ ಕೈ ಕೊಟ್ಟು ಬಿಟ್ಟು ಸಾರ್ ಮಾಡ್ಕೊಂಡು ತಿನ್ನಿ ಇದನ್ನ. ತುಂಬಾ ಚೆನ್ನಾಗಿರುತ್ತೆ, ಪಲ್ಯ ಮಾಡ್ಕೊಂಡು ತಿನ್ನಿ. ನೋಡಿ ಫ್ರೆಂಡ್ಸ್, ತೋಟಕ್ಕೆ ಹೋಗಿ ಬಂದಾಯ್ತು. ಇಲ್ಲಿ ಹುಲ್ಲು ಹಾಕಿದ್ದೀನಿ, ಕವು ತಿಂತಾ ಇದೆ. ಇದಕ್ಕೆ ನಾನು ನಾಮಕರಣ ಮಾಡ್ತಿದ್ದೀನಿ. ಇದಕ್ಕೆ ಇನ್ನೂ ಹೆಸರು ಇಟ್ಟಿಲ್ಲ. ಯಾವ್ದಾದ್ರು ಹೆಸರು ಬಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ಬಿಟ್ಟು ಕಮೆಂಟ್ ಅಲ್ಲಿ ಕಳಿಸಿ.
ಈ ಕಡೆ ನೋಡು.
ಅಯ್ಯೋ ಫ್ರೆಂಡ್ಸ್, ಇಲ್ಲಿ ಬಿಡಿ, ಯಾಕೆ ನಿಮ್ ತಲೆಗೆ ಹುಳ ಬಿಡ್ಸ್ಕೊಳೋದು? ನಾನೇ ಮಾಡ್ತೀನಿ.
ಈ ಕಡೆ ನೋಡು.
ಅದ್ರ ಹೆಸರು
ಗಂಗಾ.
ಗಂಗಾ.
ಕಿವಿಯಲ್ಲಿ ಹೇಳು.
ಗಂಗಾ ಗಂಗಾ.
ಇನ್ಮೇಲೆ ಏನಂತ ಕರಿತೀಯ ಅದನ್ನ?
ಗಂಗಾ.
ಹೌದಾ?
ಹೌದು.
ಗಂಗಾ ಅಂದ್ರೆ ಏನು?
ಗಂಗಾ ಅಂದ್ರೆ ದೇವತೆ.
ಯಾಕೆ ಗಂಗಾ ಅಂತ ಇಟ್ಟೆ?
ಯಾಕಂದ್ರೆ ಇದು ದೇವತೆ ಹೆಸರು.
ಯಾಕೆ ನಿನ್ ವಿಡಿಯೋನೇ ನೋಡೋದಿಲ್ಲ? ಯಾಕೆ ವಿಡಿಯೋ ನೋಡ್ದಿರಾ?
ನಂಗೆ ಗೊತ್ತಿಲ್ಲ.
ವಿಡಿಯೋ ನೋಡ್ದಿರಾ ಆ ಕಡೆ ಈ ಕಡೆ ನೋಡ್ತಾ ಇರ್ತೀಯಾ? ಹಾಂ, ಫ್ರೆಂಡ್ಸ್ ನಿನ್ನನ್ನು ನೋಡ್ಬೇಕಾ, ಅವರು ಆ ಕಡೆ ಈ ಕಡೆ ನೋಡ್ಬೇಕಾ? ಹಾಂ,
ಅವ್ರ ಅಮ್ಮಮ್ಮ ನೋಡೋದು.
ಫ್ರೆಂಡ್ಸ್ ನೋಡು.
ನೀನು ನೋಡಬೇಕು ಫ್ರೆಂಡ್ಸ್ನ. ಈ ಕಡೆ ನೋಡು.
ನಾನು ಕಾಮಿಡಿ ಇದೆ ಹೇಳ್ತೀನಿ, ಫೋನ್ ತೆಗಿ.
ತೆಗ್ದ್ಬಿಟ್ಟಿದ್ದೀನಿ ಹೇಳು.
ಅಲ್ಲಿ ಡುಮ್ಮಿ ಏನೋ ಕಸ ಗುಡಿಸ್ತಿದ್ದಾರೆ, ಅದಕ್ಕೆ ಅಲ್ಲಿ ನೋಡ್ತಿದ್ದೀನಿ.
ಡುಮ್ಮಿನಾ? ಡುಮ್ಮಿ ಯಾರು?
ಡುಮ್ಮಿಯಲ್ಲಿ ಮೇಕೆ ಹತ್ರ ಇದಾರಲ್ವಾ, ಅದಕ್ಕೆ.
ಡುಮ್ಮಿ ಅಂದ್ರೆ?
ಅಮ್ಮಮ್ಮ.
ಈ ಕಡೆ ಬಾ. ಹಾರ್ಟ್ ಮಾಡು, ಹಾರ್ಟ್ ನಿನಗೆ. ಎರಡು ಕೈಲಿ ಮಾಡು ಬಂಗಾರಿ, ಎರಡು ಕೈಲಿ.
ಇದಕ್ ಮಾಡು.
ಬಗ್ಗು, ಅದು ಚಿಕ್ಕದ್ ತಾನೆ.
ಮಮ್ಮಿ, ಅದು ಹೋಗುತ್ತೆ.
ಅದು ಹೋದ್ರೆ ಹೋಗ್ಲಿ, ನೀನು ಹೋಗು.
ಅದಾ ಗುಮ್ಮ ಬೇಡ.
ಎರಡು ಕೈ ಯೂಸ್ ಮಾಡು. ಈ ಕಡೆ ಬಾ, ಈ ಕಡೆ ಬಾ.
ಅದ ಅದು ಗುಮ್ಮುತ್ತೆ ನಿಜವಾಗ್ಲು.
ಹ್ಞೂ ಹ್ಞೂ ಬಾ.
ಅದು ಮಾಡು.